ಆಗ್ರಹ ಸಭೆಯನ್ನು 25 ತಾರೀಕು ಆದಿತ್ಯವಾರ 3:30 ಗಂಟೆಗೆ ಬಜಪೆಯ ಶಾರದಾ ಮಂಟಪದಲ್ಲಿ ಮಾಡಲಿಕ್ಕಿದ್ದೇವೆ. ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಸಮಾಜದವರು ಮತ್ತು ಸುಹಾಸ್ ಶೆಟ್ಟಿಯ ಹಿತೈಷಿಗಳು ಮತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಎಲ್ಲರೂ ಸೇರಿಕೊಂಡು ಈ ಒಂದು ಸಭೆಯನ್ನು ಮಾಡ್ತಾ ಇದ್ದೇವೆ. ಉದ್ದೇಶ, ರಾಷ್ಟ್ರೀಯ ತನಿಖಾ ದಳಕ್ಕೆ ಈ ಕೇಸನ್ನು ಕೊಡಬೇಕು. ಯಾಕಾಗಿ ಕೊಡಬೇಕಂತ ಕೇಳಿದರೆ, ನಾವಲ್ಲಿ ಮೂರ್ನಾಲ್ಕು ಉಲ್ಲೇಖ ಮಾಡಬೇಕಾಗುತ್ತೆ. ಕಲಶದಿಂದ ಇಬ್ಬರು ಹಿಂದೂ ಯುವಕರು ಈ ಕಾರ್ಯಕ್ರಮದಲ್ಲಿ, ಈ ಮರ್ಡರಲ್ಲಿ, ಕೇಸಲ್ಲಿ ಭಾಗಿಯಾಗಿದ್ದಾರೆ. 50 ಲಕ್ಷದಿಂತಲೂ ಹೆಚ್ಚು ದೇಶ ವಿದೇಶದಿಂದ ಫಂಡ್ ಕಲೆಕ್ಷನ್ ಮಾಡಿದ್ದಾರೆ ಅನ್ನುವ ಮಾಹಿತಿ ಇದೆ. ಈ ಕೊಲೆಯನ್ನು ನೋಡುವಾಗ ತರಬೇತಿ ಪಡೆದವರೇ ಈ ಕೊಲೆಯನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ಸಂಶಯ ಇದೆ. ಎಲ್ಲ ದೃಷ್ಟಿಯನ್ನು ಇಟ್ಟುಕೊಂಡು ನಾಳ್ದು 25ನೇ ತಾರೀಕು ಸಂಜೆ 3:30 ಗಂಟೆಗೆ ಬಜಪೆ ಶಾರದಾ ಮಂಟಪದ ಬಳಿ ನಡೆಯಲಿದೆ. ಈ ಸಭೆಯಲ್ಲಿ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಾರ್ಕಳದ ಶ್ರೀಕಾಂತ್ ಶೆಟ್ಟಿ ಪ್ರಮುಖ ಭಾಷಣ ಮಾಡಲಿಕ್ಕಿದ್ದಾರೆ. ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ವಿಭಾಗದ ಸಹಕಾರ್ಯದರ್ಶಿಯಾದಂಥ ಶಿವಾನಂದ ಮೆಂಡನ್ ಮಾತಾಡಲಿಕ್ಕಿದ್ದಾರೆ ಮತ್ತು ಇತರರು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ. ಮಂಗಳೂರು ಮಹಾನಗರ ಮತ್ತು ಆಸುಪಾಸಿನಿಂದ ಸಾವಿರಾರು ದೇಶಭಕ್ತರು ಹಾಗೂ ಹಿಂದೂ ಈ ಸುಹಾಸ್ ಶೆಟ್ಟಿಯ ಮೇಲೆ ಇರುವಂಥ ಅಭಿಮಾನಿಗಳು ಈ ಸಭೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ನಿರೀಕ್ಷೆಯನ್ನಿಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಕೊಲೆಯಾದ ಜಾಗೆ ಬಜಪೆ, ಆ ಉದ್ದೇಶ ಮತ್ತು ಅವನ ಹೆಚ್ಚಿನ ಸಮಯ ಬಜಪೆಯಲ್ಲೇ ಇದ್ದ ಕಾರಣ ಅದೇ ಜಾಗವನ್ನು ನಾವು ಆಯ್ಕೆ ಮಾಡಿದ್ದೇವೆ.
ಪೊಲೀಸ್ ಇಲಾಖೆಯಿಂದ ಅನುಮತಿ ಸಿಕ್ಕಿತ್ತು.
ಅನುಮತಿಗೆ ನಾವು ಪತ್ರ ಕೊಟ್ಟಿದ್ದೇವೆ, ಇನ್ನೂ ಅನುಮತಿ ನಮ್ಮ ಕೈ ಸೇರಿಲ್ಲ.
ಈಗ ಕೊನೆಯ ಕ್ಷಣದಲ್ಲಿ ಪೊಲೀಸ್ನವರು ಕಾನೂನು ಸುವ್ಯವಸ್ಥೆಯ ಒಂದು ನೆಪವೊಡ್ಡಿ ಬದಲಾವಣೆ ಮಾಡಲಿಕ್ಕೆ ಇಚ್ಛಿಸಿದರೆ ಪರ್ಯಾಯ ಸ್ಥಳ ಏನಾದ್ರು ಗುರುತಿಸಿದ್ರೆ?
ನಮಗೆ ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ. ಆದ ಕಾರಣ ಅದೇ ಜಾಗದಲ್ಲಿ ನಮಗೆ ಕೊಡಬಹುದು ಅನ್ನುವ ನಂಬಿಕೆ.